ಪ್ರತಿ ವರ್ಷದಂತೆ ಹೋಳಿ ಹುಣ್ಣಿಮೆಯಂದು ಶ್ರೀ ಲೋಕನಾಥೇಶ್ವರ ದೇವಸ್ಥಾನ ಹಟ್ಟಿಯಂಗಡಿ ಇಲ್ಲಿ ರಥೋತ್ಸವ ನಡೆಯುತ್ತದೆ. ಇದು 9 ದಿನಗಳ ಕಾಲ ನಡೆಯುತ್ತದೆ, 8ರಿಂದ 9 ದಿನಗಳ ಕಾಲ. ಮುಹೂರ್ತ ಬಲಿಯಿಂದ, ಅಂದರೆ ರಥೋತ್ಸವದ 5 ದಿವಸ ಮೊದಲು ಪ್ರಾರಂಭವಾಗಿ ಕಡೆಗೆ ರಥೋತ್ಸವ ಆಗಿ ಒಂದು 2-3 ದಿವಸದ ಮೇಲೆ ಕೊನೆಗೊಳ್ಳುತ್ತದೆ. ರಥೋತ್ಸವದ ಎಲ್ಲ ಕಾರ್ಯಕ್ರಮಗಳು ಕೊನೆಗೊಳ್ಳುತ್ತವೆ. ಇಲ್ಲಿನ ಸುತ್ತಮುತ್ತಲಿನ, ಅಂದರೆ ಹಟ್ಟಿಯಂಗಡಿ, ಕನ್ಯಾನ ಮತ್ತು ಗುಲ್ವಾಡಿ ಈ 3 ಗ್ರಾಮದ ಮತ್ತು ಹಟ್ಟಿಕುದ್ರು ಈ ಮೂರ್ನಾಲ್ಕು ಗ್ರಾಮದ ಭಕ್ತಾದಿಗಳು ಇಲ್ಲಿ ಬಂದು ಇದನ್ನು ಕಣ್ತುಂಬಿಕೊಳ್ಳುತ್ತಾರೆ. 2019ರಲ್ಲಿ ಇದರ ಜೀರ್ಣೋದ್ಧಾರವಾಯಿತು. ಇದರ ಮೊದಲ ಇತಿಹಾಸ ಅನ್ನುವುದೇ ನಮಗಿನ್ನೂ ಸರಿಯಾಗಿ ಸಿಕ್ಕಿಲ್ಲ. ಅಂದರೆ ಪುರಾತನ ಎಷ್ಟೋ ವರ್ಷಗಳ ಕಾಲ ಒಬ್ಬರಿಗೆ ಇದು ಚಕ್ರ ಕಾಡಿನಲ್ಲಿ, ಚಕ್ರ ಇಲ್ಲಿ ಹತ್ತಿರ ಇದೆ, ಅದರಲ್ಲಿ ಕಾಡಿನಲ್ಲಿ ಅಲ್ಲಿ ಒಂದು ಶಾಸನ ಸಿಗುತ್ತೆ. ಅಂದರೆ ಹುಂಚ ರಾಜರಿಂದ, ಅಲ್ಲಿ ಜೈನ ರಾಜರಿಂದ ಪ್ರತಿದಿನ ಹೂ ತೆಗೆದುಕೊಂಡು ಹೋಗೋ ದಾರಿ ಅಂತ ಅಲ್ಲಿ ಚಕ್ರದಲ್ಲಿ ಕಾಡಿನಲ್ಲಿ ಇತ್ತು, ಕಾಡಿನ ಮಧ್ಯದಲ್ಲಿ. ಹಾಗೆ ಅಂದ್ರೆ ದಿವಸ ದಿನಂಪ್ರತಿ ಅಲ್ಲಿಂದ ಹೂ ಇಲ್ಲಿಗೆ ಬರ್ತಿತ್ತು ಅನ್ನೋ ಪ್ರತೀತಿ ಇದೆ. ಹಾಗೆ ಕೊಲ್ಲೂರಿಗೂ ಇದಕ್ಕೂ ಸಂಬಂಧ ಇದೆ. ಅಂದ್ರೆ ಯಾಕಂದ್ರೆ ಇಲ್ಲಿನ ಇದಾದ ಮೇಲೆ ಯಾವುದು ರಥೋತ್ಸವದ ಕಾಣಿಕೆ ಇಲ್ಲಿ ಕೊಲ್ಲೂರಿಗೆ ಹೋದ ಮೇಲೆ ಅಲ್ಲಿ ಅದು ಗರ್ನ ಕಟ್ಟೋದು ಹೇಳ್ತಾರಲ್ಲ, ಅದು ಪ್ರಾರಂಭ ಆಗ್ಬೇಕನ್ನೋದು ಮೊದಲಿಂದ ನಡೆದುಕೊಂಡು ವಾಡಿಕೆ. ಅಂದ್ರೆ ಅದು ದೊಡ್ಡ ದೇವಸ್ಥಾನವಾಗಿ ಬೆಳೆಯಿತು. ಹಾಗಾಗಿ ಅಷ್ಟು ನಮ್ಮವರು ಹೋಗುವುದು ನಿಲ್ಲಿಸಿದ್ರು. ಅದು ಮೊದಲಿದ್ದ ಪ್ರತೀತಿ ಆ್ಯಕ್ಚುಲಿ, ಅದು ಈಗ ಇಲ್ಲ. ಆದರೆ ಪ್ರತಿ ವರ್ಷವೂ ಇಲ್ಲಿ ಅನ್ನದಾನ ಎಲ್ಲ ನಡೆಯುತ್ತದೆ. ಯಕ್ಷಗಾನ, ಮಾರಣಕಟ್ಟೆ ಮೇಳ ಅವರ ಯಕ್ಷಗಾನ ವರ್ಷಂ ಪ್ರತಿಯು ಇದರಿಂದ ನಡೆಯುತ್ತದೆ. ಮತ್ತು ಲೋಕನಾಥೇಶ್ವರ ಅನ್ನೋದು ಎಲ್ಲಿಯೂ ನಿಮಗೆ ಕಾಣ ಸಿಕ್ಕಲಿಕ್ಕೆ ಇಲ್ಲ. ಅಂದರೆ ನಮಗೆ ತಿಳಿದ ಪ್ರಕಾರ ಎಲ್ಲಿಯೂ ಇಲ್ಲ. ಯಾಕಂದರೆ ಮಹಾಲಿಂಗೇಶ್ವರ ಬೇರೆ ಬೇರೆ ಎಲ್ಲ ಏಕನಾಥೇಶ್ವರ ಅದೆಲ್ಲ ಇದೆ, ತುಂಬ ದೇವಸ್ಥಾನಗಳು, ಅಂದರೆ ಆ ಹೆಸರಿನ ದೇವಸ್ಥಾನಗಳು ತುಂಬ ಇದೆ. ಆದರೆ ಲೋಕನಾಥೇಶ್ವರ ಅನ್ನೋದು ನಮಗೆಲ್ಲ ತಿಳಿದ ಪ್ರಕಾರ ಒಂದೇ ದೇವಸ್ಥಾನ ಇರೋದು, ಅದು ಹಟ್ಟಿಯಂಗಡಿಯಲ್ಲಿ ಮಾತ್ರ.